ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮಗಾಗಿ ಒಂದು ಹೊಸ ರೊಮ್ಯಾಂಟಿಕ್ ಪ್ರೇಮ ಕಥೆ ಹಾಕೋಣ ಅಂತಿದ್ದೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ರೂಮ್ನಲ್ಲಿ ಮಲಗಿದ್ದ ಅಪರಿಚಿತನ ಮೇಲೆ ಐಸ್ ವಾಟರ್ ಹಾಕುತ್ತಾಳೆ ರಿಧಿ. ತುಂಬಾ ಚಳಿಯಾಗ್ತಿದೆ, ಮೈ ಬಿಸಿ ಮಾಡ್ಕೋತೀನಿ ಎನ್ನುತ್ತಾ ಅವಳನ್ನು ಬಿಗಿದಪ್ಪಿಕೊಂಡಿದ್ದ. ಅವನದು ಉಡದ ಹಿಡಿತವಾಗಿತ್ತು. ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ರಿಧಿಗೆ. ಶಾಪಗ್ರಸ್ತ ಅಪ್ಸರೆಯರು ಭೂಮಿಗೆ ಬರ್ತಾರೆ ಅಂತ ಹೇಳೋದು ಕೇಳಿದ್ದೀನಿ, ಅದು ನಿಜ ಆಗಿದೆ. ಪರಶುರಾಮ್ ಪಾವನಿ ದಂಪತಿಗಳಿಗೆ ಇಬ್ಬರು ಮಕ್ಕಳು, ಪರೀಕ್ಷಿತ್ ಮತ್ತು ಪರಿಧಿ. ಪರಶುರಾಮ್ ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದರು. ಪಾವನಿ ಶಿಕ್ಷಕಿ. ಪರೀಕ್ಷಿತ್ ಮೂರನೇ ವರ್ಷದ ಬಿಇ ಓದುತ್ತಿದ್ದರೆ ಪರಿಧಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜೊಂದರಲ್ಲಿ ಮೊದಲ ವರ್ಷದ ಎಂಬಿಬಿಎಸ್ಗೆ ಸೇರಿದ್ದಳು. ಪರೀಕ್ಷಿತ್ ಮತ್ತು ಪರಿಧಿಗೆ ಮೂರು ವರ್ಷದ ಅಂತರವಿತ್ತು. ಪರೀಕ್ಷಿತ್ ಮೆಡಿಕಲ್ ಕೋರ್ಸ್ಗೆ ಹೋಗಬೇಕೆಂದು ತುಂಬಾ ಆಸೆ ಇತ್ತು. ಆದರೆ ಅವನಿಗೆ ಸೀಟು ಸಿಕ್ಕಿರಲಿಲ್ಲ. ಅವನು ಎರಡು ಬಾರಿ ನೀಟ್ ಎಕ್ಸಾಮ್ ಬರೆದು ಮೆಡಿಕಲ್ ಕೋರ್ಸ್ಗೆ ಸೀಟು ಸಿಕ್ಕದ್ದರಿಂದ ಡೊನೇಷನ್ ಕೊಟ್ಟು ಎಂಜಿನಿಯರಿಂಗ್ ಕೋರ್ಸಿಗೆ ಸೇರಿಕೊಂಡಿದ್ದ. ಮಗಳಿಗೆ ಗೌರ್ಮೆಂಟ್ ಕಾಲೇಜಲ್ಲಿ ಮೆಡಿಕಲ್ಗೆ ಸೀಟು ಸಿಕ್ಕಿದ್ದು ಪರಶುರಾಮ್ ಅವರಿಗೆ ತುಂಬಾ ಹೆಮ್ಮೆಯ ವಿಷಯವಾಗಿತ್ತು. ಅವರು ಮಗನನ್ನು ಎದುರು ಕೂಡಿಸಿಕೊಂಡು ಮಗಳ ಬಗ್ಗೆ ಹೊಗಳುತ್ತಿದ್ದರು. ಇದು ಪರೀಕ್ಷಿತ್ಗೆ ಸಮಾಧಾನವಾಗುತ್ತಿರಲಿಲ್ಲ. ನೋಡು ಪರಿ, ನಿನ್ ತಂಗಿ ರಿಧಿನ, ಅವಳೆಷ್ಟು ಬ್ರೈಟ್ ಇದ್ದಾಳೆ. ಮೊದಲ ಅಟೆಂಪ್ಟಿಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಸೀಟು ಗಿಟ್ಟಿಸಿಕೊಂಡಿದ್ದಾಳೆ. ನೀನು ಇದ್ದೀಯಾ, ಎಂಜಿನಿಯರಿಂಗ್ ಸೀಟು ತಗೊಳ್ಳೋಕೆ ಆಗ್ಲಿಲ್ಲ ನಿನ್ ಕೈಯಲ್ಲಿ. ಅವಳನ್ನು ನೋಡಿ ಕಲ್ತ್ಕೋ ಎಂದು ಮಗನನ್ನು ಹಂಗಿಸುತ್ತಿದ್ದರು. ಪರೀಕ್ಷಿತ್ ತನ್ನ ಅಸಮಾಧಾನವನ್ನು ತಂದೆಯ ಬಳಿ ತೋರಿಸಿಕೊಳ್ಳುತ್ತಿರಲಿಲ್ಲ. ಬದಲಾಗಿ ತಂಗಿಯ ಮೇಲೆ ತೀರಿಸಿಕೊಳ್ಳುತ್ತಿದ್ದ. ಅವಳಿಗೆ ಉದ್ದವಾದ ಜಡೆಯಿತ್ತು. ಅದನ್ನು ಹಿಡಿದು ಎಳೆಯುತ್ತಿದ್ದ. ಇಲ್ಲದಿದ್ದರೆ ಕಿವಿ ಹಿಂಡುತ್ತಿದ್ದ. ಇಲ್ಲದಿದ್ದಲ್ಲಿ ಸುಮ್ಮ ಸುಮ್ಮನೆ ಅವಳಿಗೆ ಸರಿಯಾಗಿ ಗುದ್ದುತ್ತಿದ್ದ. ಒಂದಿಲ್ಲೊಂದು ಕಾರಣಕ್ಕೆ ಅವಳನ್ನು ನೋಯಿಸಿ ತೃಪ್ತಿಪಟ್ಟುಕೊಳ್ಳುತ್ತಿದ್ದ ಪರೀಕ್ಷಿತ್. ಅವನ ಈ ಉಪಟಳದಿಂದಾಗಿ ನೊಂದುಕೊಳ್ಳುತ್ತಿದ್ದಳು, ನೋವನ್ನು ಅನುಭವಿಸುತ್ತಿದ್ದಳು ರಿಧಿ. ಅವಳು ಅವನ ಕಾಟ ತಾಳಲಾರದೆ ಒಂದೆರಡು ದಿನ ತಂದೆಯ ಬಳಿಯೂ ಹೇಳಿಕೊಂಡಿದ್ದಳು. ನೀವ್ಯಾಕಪ್ಪ ಅವನ ಮುಂದೆ ನನ್ನ ಹೊಗಳ್ತೀರಿ, ನನ್ನ ಯಾವತ್ತೂ ಹೊಗಳೋದೇ ಬೇಡ. ಅದರಿಂದಾಗಿ ಅವನ ಕಾಟ ನನಗೆ ತಡೆಯೋಕೆ ಆಗ್ತಿಲ್ಲ. ಸುಮ್ ಸುಮ್ನೆ ನಂಗೆ ಹೊಡೀತಾನೆ. ಅವನು ನಂಗೆ ಹೊಡ್ದ ಅಂತ ನಾನು ತಿರುಗಿಕೊಟ್ರೆ ನಂಗೆ ಮತ್ತೆ ನಾಲ್ಕೇಟು ಕೊಡ್ತಾನೆ. ಅವಂದು ಕೈಯೋ ಕಬ್ಬಿಣದ ರಾಡೋ ನಂಗಂತೂ ಗೊತ್ತಾಗಲ್ಲ. ಅಷ್ಟು ನೋವಾಗುತ್ತೆ ನಂಗೆ ಎಂದು ತಂದೆಯ ಬಳಿ ತನ್ನ ಅಳಲನ್ನು ತೋಡಿಕೊಂಡಿದ್ದಳು. ಮಗಳ ದೂರನ್ನು ಆಲಿಸಿದ ಬಳಿಕ ಪರಶುರಾಮ್ ಅವರು ಅವಳ ಮೈ ಎಲ್ಲಾದರೂ ಮುಟ್ಟಿದ್ರೆ ನೋಡು ನಿನ್ನ ಏನ್ ಮಾಡ್ತೀನಿ ಅಂತ ಎಂದು ಗದರುತ್ತಿದ್ದರು. ಅದೊಂದು ದಿನ ಪರಶುರಾಮ್ ಅವರು ಬೆಲ್ಟ್ ತೆಗೆದುಕೊಂಡು ಅವನಿಗೆ ಚೆನ್ನಾಗಿ ರಕ್ತ ಬರುವಂತೆ ಬಾರಿಸಿಬಿಟ್ಟಿದ್ದರು. ಅವನು ಮನೆ ಬಿಟ್ಟು ಅದೆಲ್ಲೋ ಹೊರಟು ಹೋಗಿದ್ದ. ಎರಡು ದಿನಗಳಾದ ಬಳಿಕ ಅವನ ಗೆಳೆಯನ ರೂಮ್ನಲ್ಲಿ ಇದ್ದಾನೆಂದು ಗೊತ್ತಾಗಿ ಅಲ್ಲಿಂದ ಹೋಗಿ ಕರೆದುಕೊಂಡು ಬಂದಿದ್ದರು ಪರಶುರಾಮ್. ತಂದೆಯ ಸಿಟ್ಟಿನ ಅರಿವಿದ್ದುದರಿಂದ ಪ್ರತಿ ಬಾರಿ ಅವನು ಹೊಡೆದಾಗಲೂ ದೂರು ಹೇಳುವಂತಿರಲಿಲ್ಲ. ತಾಯಿಯ ಬಳಿ ದೂರು ಹೇಳಿದರೆ ಅವರು ಹೆಚ್ಚಾಗಿ ಕೆಲಸದ ಗಡಿಬಿಡಿಯಲ್ಲಿರುತ್ತಿದ್ದರು. ಪ್ರತಿದಿನ ಅವರಿಗೆ ತೊಂದರೆ ಕೊಡಲು ಮನಸ್ಸಾಗುತ್ತಿರಲಿಲ್ಲ ರಿಧಿಗೆ. ಒಂದು ವೇಳೆ ಅವಳು ದೂರು ಹೇಳಿದ್ದು ಗೊತ್ತಾದಲ್ಲಿ ಮತ್ತೆರಡು ಏಟು ಹೆಚ್ಚಿಗೆ ಸಿಗುತ್ತಿತ್ತು ಪರಿಧಿಗೆ.
ಆದ್ದರಿಂದ ತಂದೆ ತಾಯಿಯ ಬಳಿ ದೂರು ಹೇಳುವುದನ್ನು ಬಿಟ್ಟುಬಿಟ್ಟಿದ್ದಳು. ಮೊದಲು ಅವನು ಅಷ್ಟೇನೂ ಕಾಟ ಕೊಡುತ್ತಿರಲಿಲ್ಲ. ಆದರೆ ಈಗ ಮೆಡಿಕಲ್ ಕಾಲೇಜಿಗೆ ಸೇರಿದ ಮೇಲೆ ಈ ರೀತಿಯ ಕಾಟ ಶುರುವಾಗಿದ್ದು. ಅಂದು ಬಸ್ನಲ್ಲಿ ಕಾಲೇಜಿಗೆ ಬಂದಿದ್ದಳು ಪರಿಧಿ. ಅವಳು ಬಸ್ ಇಳಿದು ನಡೆದುಕೊಂಡು ಕಾಲೇಜಿನ ಸಮೀಪ ತಲುಪುತ್ತಲೇ ಅವಳ ಆತ್ಮೀಯ ಗೆಳತಿ ಅಂಕಿತಾ ಅವಳಿಗೆ ಎದುರಾಗಿದ್ದಳು. ಅವರಿಬ್ಬರು ಚಿಕ್ಕಂದಿನಿಂದಲೂ ಒಂದೇ ಸ್ಕೂಲ್ನಲ್ಲಿ ಓದಿದವರು. ಅವರಿಬ್ಬರ ಮಧ್ಯೆ ಯಾವುದೇ ಮುಚ್ಚುಮರೆಯೂ ಇರಲಿಲ್ಲ. ಇತ್ತೀಚೆಗೆ ಅಣ್ಣನ ಕಾಟ ಜಾಸ್ತಿಯಾಗಿದ್ದನ್ನು ಅವಳು ತನ್ನ ಆತ್ಮೀಯ ಗೆಳತಿಯಲ್ಲಿ ಹಂಚಿಕೊಳ್ಳುತ್ತಿದ್ದಳು. ತಂದೆ ತಾಯಿಯ ಬಳಿ ತನ್ನ ಮೇಲೆ ಕಂಪ್ಲೇಂಟ್ ಮಾಡಿದಲ್ಲಿ ತಾನು ಮನೆ ಬಿಟ್ಟು ಹೋಗುವುದಾಗಿ ಅಣ್ಣ ಹೆದರಿಸುತ್ತಿದ್ದ. ಆದ್ದರಿಂದ ಅವರ ಬಳಿ ಹೆಚ್ಚು ಹೇಳುತ್ತಿರಲಿಲ್ಲ ರಿಧಿ. ಗೆಳತಿ ಕಾಣಸಿಗುತ್ತಲೇ ಅಂಕಿತಾ ಮೊದಲು ಅವಳನ್ನು ವಿಚಾರಿಸಿಕೊಂಡಳು. ಏನೇ, ನಿಮ್ಮಣ್ಣನ್ ಕಾಟ ಕಡಿಮೆ ಆಯ್ತಾ? ಮತ್ತೇನೂ ತೊಂದರೆ ಕೊಟ್ಟಿಲ್ಲ ತಾನೆ? ಅವನಿನ್ನು ಕಾಟ ಕೊಟ್ರೆ ನಮ್ಮಣ್ಣನ್ ಹತ್ರ ಹೇಳ್ತೀನಿ, ಅವನು ನಿನ್ನಣ್ಣನ ವಿಚಾರಿಸ್ಕೊಳ್ತಾನೆ. ಇವತ್ತು ಬೆಳಿಗ್ಗೆನೇ ನನ್ಗೆ ಕಾಟ ಕೊಟ್ಟಿದಾನೆ ಕಣೆ. ನಿನ್ನೆ ರಾತ್ರಿ ನಾನು ಮಲಗುವಾಗ್ಲೇ ಗಂಟೆ ಒಂದಾಗಿತ್ತು. ಈ ಗುರುವಾರ ನಮಗೆ ಎನಾಟಮಿ ಡಿಸೆಕ್ಷನ್ದು ಟೇಬಲ್ ಟೆಸ್ಟ್ ಇದೆ ಅಲ್ವಾ, ಅದಕ್ಕೋಸ್ಕರ ಪ್ರಿಪೇರ್ ಆಗ್ತಾ ಇದ್ದೆ. ಬೆಳಗ್ಗೆ ಸ್ವಲ್ಪ ಲೇಟಾಗಿ ಏಳೋಣ ಅಂತ ಅನ್ಕೊಂಡಿದ್ದೆ. ಆದರೆ ಅವನೊಬ್ಬ ಬೆಳಗ್ಗೆ ಐದೂವರೆ ಗಂಟೆಗೆ ಬಂದು ನನ್ನ ಮೈ ಮೇಲೆ ಒಂದು ಮಗ್ ನೀರು ಸುರಿದಿದ್ದಾನೆ. ನನ್ನ ನಿದ್ದೆ ಎಲ್ಲ ಹಾರಿಹೋಯ್ತು. ಇನ್ನು ಕ್ಲಾಸಲ್ಲಿ ಹೇಗೆ ಪಾಠ ಕೇಳೋದು? ಕ್ಲಾಸಲ್ಲಿ ನಿದ್ದೆ ಮಾಡ್ಬೇಕು ನಾನು ಅಷ್ಟೇ. ಅವನು ಈ ಥರ ಮಾಡುವುದು ಮೂರನೇ ಸಲ. ನಾನು ರೂಮ್ ಬೋಲ್ಟ್ ಮಾಡಿ ಮಲಗಿದ್ರೆ ನಂಗೆ ಕೆಲವೊಂದ್ಸತಿ ಬೆಳಗ್ಗೆ ಬೇಗ ಎಚ್ಚರ ಆಗಲ್ಲ. ಆಗ ಕ್ಲಾಸ್ ಮಿಸ್ ಆಗುತ್ತೆ. ನಂಗೆ ಎಚ್ಚರ ಆಗದೆ ಇದ್ರೆ ಅಮ್ಮ ಎಬ್ಬಿಸ್ಲಿ ಅಂತ ನಾನು ರೂಮ್ ಬೋಲ್ಟ್ ಮಾಡಲ್ಲ. ಅದನ್ನ ಅಡ್ವಾಂಟೇಜ್ ಆಗಿ ತಗೋತಾನೆ ಆ ಡೆವಿಲ್. ಅವನು ಅದ್ಯಾವ ಜನ್ಮದಲ್ಲಿ ನನ್ನ ವೈರಿಯಾಗಿದ್ದ, ಈ ಜನ್ಮದಲ್ಲಿ ತೀರಿಸ್ಕೋತಿದ್ದಾನೆ ಕಣೆ. ಒಂದೊಂದ್ಸತಿ ನನ್ನ ಈ ಉದ್ದ ಜಡೆಯನ್ನು ಹಿಡಿದು ಎಳೀತಾನೆ. ನನ್ನ ಕೂದಲೆಲ್ಲ ಕಿತ್ತು ಬಂದಂಗೆ ಆಗುತ್ತೆ. ಅಷ್ಟು ನೋವಾಗುತ್ತೆ ನಂಗೆ. ಅವನ ಕಾಟ ನಂಗೆ ತಡೆಯೋಕೆ ಆಗ್ತಿಲ್ಲ. ಮೆಡಿಕಲ್ಗೆ ಸೇರಿದ್ಮೇಲೆ ವರ್ಕ್ ಪ್ರೆಷರ್ ತುಂಬಾ ಜಾಸ್ತಿ. ಅದರ ಜೊತೆ ಇವನ ಕಾಟ. ಯಾಕಾದ್ರೂ ಮೆಡಿಕಲ್ ಕಾಲೇಜಿಗೆ ಸೇರಿದ್ದು ಅನ್ನಿಸ್ತಾ ಇದೆ ಕಣೆ ನಂಗೆ. ನಾನೊಂದು ವೇಳೆ ಎಂಜಿನಿಯರಿಂಗ್ ಕೋರ್ಸ್ಗೆ ಸೇರಿದ್ರೆ ಅವನು ಈ ಥರ ಕಾಟ ಕೊಡ್ತಾ ಇರ್ಲಿಲ್ಲ ಅನ್ಸುತ್ತೆ. ಆಡೋಕಾಗಲ್ಲ, ಅನುಭವಿಸೋಕಾಗಲ್ಲ. ಅಂತಹ ಪರಿಸ್ಥಿತಿ ಕಣೆ ನಂದು. ಅವನ ಕಾಟದಿಂದ ನಂಗೆ ಅದ್ಯಾವಾಗ ಮುಕ್ತಿ ಸಿಗುತ್ತೋ. ಬೇಡ ಅಂಕು, ನೀನು ನಿಮ್ಮಣ್ಣನ ಹತ್ರ ಏನೂ ಹೇಳೋಕೆ ಹೋಗ್ಬೇಡ. ತನ್ನ ನೋವನ್ನು ಗೆಳತಿಯಲ್ಲಿ ಹಂಚಿಕೊಳ್ಳುತ್ತಿದ್ದಳು ರಿಧಿ. ಅವನು ನಿಂಗೆ ಏನಾದ್ರೂ ಮಾಡಿದರೆ ನೀನು ಸುಮ್ನಿರ್ಬೇಡ. ನೀನು ಎರಡು ಚೆನ್ನಾಗಿ ತಟ್ಟಿಬಿಡು. ಆಮೇಲೆ ನಿನ್ನ ತಂಟೆಗೆ ಬರಲ್ಲ. ಗೆಳತಿಗೆ ಸಲಹೆಯಿತ್ತಳು ಅಂಕಿತಾ. ಅದನ್ನೆಲ್ಲ ಮಾಡಿ ನೋಡಿ ಆಯ್ತು ಅಂಕು. ನಾನು ಎರಡು ಕೊಟ್ರೆ ಅವನು ನಾಲ್ಕು ಕೊಡ್ತಾನೆ. ಅವನ ಕೈಯಿಂದ ಏಟು ತಿನ್ನೋಕಾಗಲ್ಲ ನನಗೆ. ಅಷ್ಟು ನೋವಾಗುತ್ತೆ. ಇವನ ಕಾಟದಿಂದ ನಂಗ್ಯಾವಾಗ ಮುಕ್ತಿ ಸಿಗುತ್ತೋ ಗೊತ್ತಾಗ್ತಿಲ್ಲ. ಒಂದ್ ಕೆಲ್ಸ ಮಾಡೇ, ಸ್ವಲ್ಪ ದಿನ ನೀನು ನಮ್ಮನೆಗೆ ಬಂದಿರು. ಆಗ ಅವನಿಗೆ ತಂಗಿಯ ಬೆಲೆ ಗೊತ್ತಾಗುತ್ತೆ. ಆಮೇಲೆ ನಿಂಗೇನೂ ಮಾಡಲ್ಲ ಹೇಳಿದಳು ಅಂಕಿತಾ. ನಿಮ್ಮನೆಗಾ? ಬೇಡವೇ, ನಂಗೆ ಸಂಕೋಚ ಆಗುತ್ತೆ. ಈ ವಿಚಾರ ನಿಮ್ಮನೇಲಿ ಏನೂ ಹೇಳೋಕೆ ಹೋಗ್ಬೇಡ. ಹಾಗಾದ್ರೆ ಇನ್ನೊಂದು ಐಡಿಯಾ ಹೇಳ್ತೀನಿ ರಿಧಿ. ನಾಳೆ ಬೆಳಿಗ್ಗೆ ಅವನು ಏಳ್ಬೇಕಾದ್ರೆ ಐಸ್ ವಾಟರ್ ತಗೊಂಡು ಹೋಗಿ ಅವನ ಮೈಮೇಲೆ ಸುರಿದ್ಬಿಡು. ಮತ್ತವನು ನಿನ್ನ ತಂಟೆಗೆ ಬರಲ್ಲ. ನೋಡ್ತಾ ಇರು ಬೇಕಾದ್ರೆ. Tit for tat.
ಅವನು ನಿನ್ಮೇಲೆ ನೀರು ಸುರ್ದಾಗ ನೀನು ಸುಮ್ಮನಿರ್ತೀಯಲ್ಲ, ಅದಕ್ಕೆ ಅವನು ಹಾಗೆ ಮಾಡ್ತಿರೋದು. ನಾಳೆ ನಾನು ಹೇಳ್ದಂಗೆ ಮಾಡಿ ನೋಡು. ನಿನ್ನ ಸಮಸ್ಯೆಗೆ ಸೊಲ್ಯೂಷನ್ ಸಿಗುತ್ತೆ. ನೋಡೋಣ, ನಾಳೆ ಅದನ್ನು ಟ್ರೈ ಮಾಡ್ತೀನಿ. ಗೆಳತಿಯ ಸಜೆಷನನ್ನು ಸ್ವೀಕರಿಸಿದಳು ರಿಧಿ. ಅಷ್ಟರಲ್ಲಿ ಅವರಿಬ್ಬರೂ ಕ್ಲಾಸ್ ರೂಮಿನೊಳಗೆ ಬಂದಿದ್ದರು. ಅವರಿಗೆ ಮೊದಲ ಪೀರಿಯಡ್ ಅನಾಟಮಿ ಇತ್ತು. ಶರತ್ ಸರ್ ಕ್ಲಾಸ್ ತೆಗೆದುಕೊಳ್ಳಬೇಕಿತ್ತು. ಕ್ಲಾಸ್ನಲ್ಲಿ ಅವರ ಇನ್ನೊಬ್ಬ ಗೆಳತಿ ಸಾಕ್ಷಿ ಹೇಳಿದಳು, ಈಗ ಶರತ್ ಸರ್ದು ಕ್ಲಾಸು. ಸಖತ್ ಸ್ಮಾರ್ಟಾಗಿದ್ದಾರಲ್ಲ. ನಾನು ಅವರ ಪಾಠ ಕೇಳೋದಲ್ಲ, ಅವರನ್ನೇ ನೋಡ್ಕೊಂಡು ಕೂತ್ಕೊಳ್ಳೋದು. ಶರತ್ ಸರ್ ಆಕರ್ಷಕ ವ್ಯಕ್ತಿತ್ವದ ವ್ಯಕ್ತಿ. ಅವರ ಬೋಧನಾ ಶೈಲಿಯೂ ಆಕರ್ಷಕವಾಗಿತ್ತು. ವಿದ್ಯಾರ್ಥಿಗಳಿಗೆಲ್ಲರಿಗೂ ಅಚ್ಚುಮೆಚ್ಚಾಗಿದ್ದರು ಶರತ್ ಸರ್. ಆಗ ಪಕ್ಕದಲ್ಲಿ ಕುಳಿತ ದಿಶಾ ಹೇಳಿದಳು. ಶರತ್ ಸರ್ಗೆ ಮದುವೆ ಆಗಿದೆ. ಅವರ ವೈಫು ನಮ್ ಕಾಲೇಜಲ್ಲಿ ಕಮ್ಯುನಿಟಿ ಮೆಡಿಸಿನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹುಷಾರಾಗಿರಮ್ಮ. ಅಂಕಿತಾ ನಗೆ ತಡೆದುಕೊಳ್ಳುತ್ತಾ ಹೇಳಿದಾಗ ರಿಧಿಗೂ ನಗು ತಡೆದುಕೊಳ್ಳಲಾಗಲಿಲ್ಲ. ಆಗ ಸಾಕ್ಷಿ ಹೇಳಿದಳು, ಅಯ್ಯೋ ದೇವರೇ, ಅವರಿಗೆ ಮದುವೆ ಆಗಿದ್ರೆಷ್ಟು ಬಿಟ್ರೆಷ್ಟು. ನಾನು ಆ ಅರ್ಥದಲ್ಲಿ ಹೇಳಿದ್ದಲ್ಲ, ಕಾಣೋಕೆ ಸುಂದರವಾಗಿದ್ದಾರೆ ಅಂತ ಹೇಳಿದ್ದಷ್ಟೇ. ನಾನೇನು ಅವರನ್ನ ನನ್ನ ಸ್ವಂತದವರನ್ನಾಗಿ ಮಾಡ್ಕೋತೀನಿ ಅಂತ ಹೇಳಿದಂಗೆ ಹೇಳ್ತೀರಲ್ಲ ಎಂದಾಗ ಉಳಿದವರಿಗೂ ನಗು ತಡೆದುಕೊಳ್ಳಲಾಗಲಿಲ್ಲ. ಎಲ್ಲರೂ ನಕ್ಕರು. ಶರತ್ ಸರ್ ಕ್ಲಾಸಿಗೆ ಬಂದು ಪಾಠ ಶುರು ಹಚ್ಚಿಕೊಂಡಿದ್ದರಿಂದ ಅವರ ಮಾತುಕತೆ ಅಲ್ಲಿಗೆ ನಿಂತಿತು. ಕೆಲವು ವಿದ್ಯಾರ್ಥಿಗಳು ಪಾಠ ಕೇಳುತ್ತಿದ್ದರೆ ಇನ್ನು ಕೆಲವು ವಿದ್ಯಾರ್ಥಿಗಳು ಡೆಸ್ಕಿನ ಒಳಗೆ ರೆಕಾರ್ಡ್ ಬುಕ್ಗಳನ್ನು ಇಟ್ಟು ಬರೆಯುತ್ತಿದ್ದರು. ಶರತ್ ಸರ್ ಸ್ಲೈಡುಗಳನ್ನು ತೋರಿಸಿ ಪಾಠ ಮಾಡುತ್ತಿದ್ದರು. ಒಬ್ಬ ವಿದ್ಯಾರ್ಥಿಯಂತೂ ಡೆಸ್ಕ್ ಒಳಗೆ ತನ್ನ ಸೆಲ್ ಫೋನ್ ಇಟ್ಟುಕೊಂಡು ಚಾಟ್ ಮಾಡುತ್ತಿದ್ದ. ಸರ್ ಅದನ್ನು ಪತ್ತೆ ಹಚ್ಚಿ ಬಿಟ್ಟಿದ್ದರು. ಆ ಹುಡುಗನ ಸೆಲ್ ಫೋನನ್ನು ತೆಗೆದು ತನ್ನ ಪ್ಯಾಂಟ್ ಜೇಬಿನೊಳಗೆ ತೂರಿಸಿಕೊಂಡು meet me after the class ಎಂದು ಹೇಳಿದರು. ಮತ್ತಿನ ಪೀರಿಯಡ್ ಫಿಸಿಯಾಲಜಿ ಕ್ಲಾಸಿತ್ತು. ಲೆಕ್ಚರರ್ ಬಂದಿರ್ಲಿಲ್ಲ ಆದ್ದರಿಂದ ಫ್ರೀ ಇತ್ತು. ಗೆಳತಿಯರಿಬ್ಬರೂ ಮತ್ತೆ ಮಾತಿಗೆ ಶುರು ಹಚ್ಚಿಕೊಂಡರು. ನೀನು ಯಾವ ಕಾರಣಕ್ಕೂ ಹೆದರಿಕೊಳ್ಬೇಡ. ನೀನು ಹೆದರಿದ್ಯಾ ಅಂತ ಗೊತ್ತಾದ್ರೆ ನಿಮ್ಮಣ್ಣ ಇನ್ನೂ ತೊಂದರೆ ಕೊಡುವುದು ಜಾಸ್ತಿ. ನಾಳೆ ನಾನು ಹೇಳಿದ ಕೆಲಸ ಮಾಡು, ನೋಡೋಣ ಏನಾಗುತ್ತೆ ಅಂತ. ಹೌದು, ನೀನು ಹೇಳಿದ್ದು ಸರಿ ಅನ್ಸುತ್ತೆ. ಅವನು ಈ ರೀತಿ ತೊಂದರೆ ಕೊಡ್ತಾ ಇದ್ರೆ ನನಗೆ ಸರಿಯಾಗಿ ಓದಿಕೊಳ್ಳೋಕೆ ಆಗಲ್ಲ. ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಕಂಡು ಹಿಡೀಬೇಕು ನಾನು. ಹೇಳಿದಳು ರಿಧಿ. ಪರಿಧಿಯವರ ಮನೆಯಲ್ಲಿ ಕೆಳಗೆ ಎರಡು ಬೆಡ್ ರೂಮ್ ಇತ್ತು. ಮೇಲೆ ಒಂದು separate bed room with attached bathroom ಇತ್ತು. ಅದಕ್ಕೆ ಮಹಡಿಯಲ್ಲಿ ಸಪರೇಟ್ ಎಂಟ್ರಿ ಕೂಡ ಇತ್ತು. ಆ ರೂಮನ್ನು ಅವಳ ಅಣ್ಣ ಪರೀಕ್ಷಿತ್ ಉಪಯೋಗಿಸಿಕೊಳ್ಳುತ್ತಿದ್ದ. ಮರುದಿನ ಬೆಳಿಗ್ಗೆ ರಿಧಿ ಆರು ಗಂಟೆಗೇ ಎದ್ದು ಅಡಿಗೆ ಮನೆಗೆ ಬಂದಿದ್ದಳು. ಅವಳ ತಾಯಿ ಅಲ್ಲಿರಲಿಲ್ಲ. ಮೆಲ್ಲ ಬಂದು ಫ್ರಿಜ್ಜನ್ನು ಓಪನ್ ಮಾಡಿ ಐಸ್ ಕ್ಯೂಬ್ಗಳನ್ನು ನೀರಿರುವ ಒಂದು ಮಗ್ಗೆ ಸುರಿದುಕೊಂಡಳು. ಬಳಿಕ ನಿಧಾನವಾಗಿ ಮನೆಯ ಮಹಡಿ ಮೇಲೆ ಸಪರೇಟಾಗಿದ್ದ ಅವಳ ಅಣ್ಣನ ರೂಮಿಗೆ ಕೀಯೊಂದಿಗೆ ಹೊರಟಳು. ಕೀಯಿಂದ ಡೋರ್ ಲಾಕ್ ಓಪನ್ ಮಾಡಿ ರೂಮ್ನೊಳಗೆ ಪ್ರವೇಶಿಸಿದ್ದಳು ರಿಧಿ. ಅವನು ತಲೆ ತುಂಬ ಮುಸುಕೆಳೆದು ಹೊದ್ದು ಮಲಗಿದ್ದ. ನಿಧಾನವಾಗಿ ಸದ್ದಾಗದಂತೆ ಹೋಗಿ ಅವನ ಮೈಮೇಲೆ ಮಗ್ನಲ್ಲಿದ್ದ ನೀರನ್ನು ಸುರಿದಳು. ಚಳಿಯಿಂದಾಗಿ ಅವನ ಬಾಯಿಂದ ಸ್ವರ ಹೊರಟಿತ್ತು. ಆದರೆ ಆ ಸ್ವರ ಅವಳ ಅಣ್ಣನದಾಗಿರಲಿಲ್ಲ. ಯಾರೆಂದು ತಿಳಿಯುವ ಕುತೂಹಲದಿಂದ ಅಲ್ಲೇ ನಿಂತಿದ್ದಳು ರಿಧಿ. ತಕ್ಷಣವೇ ಎದ್ದು ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಆದರೆ ಅವಳು ಎಣಿಸಿದಂತೆ ಆ ವ್ಯಕ್ತಿ ಅವಳ ಅಣ್ಣನಾಗಿರಲಿಲ್ಲ. ಬದಲಾಗಿ ಒಬ್ಬ ಅಪರಿಚಿತನಾಗಿದ್ದ. ಆ ವ್ಯಕ್ತಿಯನ್ನು ಅವಳು ಇದೇ ಮೊದಲ ಬಾರಿಗೆ ಕಾಣುತ್ತಿದ್ದುದು. ಅವನು ಇಲ್ಲೇಕೆ ಬಂದ? ಯಾರವನು? ಒಂದೂ ಗೊತ್ತಿಲ್ಲ ರಿಧಿಗೆ. ಅವನು ಚಳಿಯಿಂದ ನಡುಗುತ್ತಿದ್ದ. ತುಂಬಾ ಚಳಿ ಆಗ್ತಿದೆ, ಮೈ ಬಿಸಿ ಮಾಡ್ಕೋತೀನಿ ಎಂದು ಹೇಳುತ್ತಾ ಅವಳನ್ನು ಬಿಗಿದು ಅಪ್ಪಿಕೊಂಡಿದ್ದ. ಅವನದು ಉಡದ ಹಿಡಿತವಾಗಿತ್ತು. ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ರಿಧಿಗೆ. ಶಾಪಗ್ರಸ್ತ ಅಪ್ಸರೆಯರು ಭೂಮಿಗೆ ಬರ್ತಾರೆ ಅಂತ ಹೇಳುವುದು ಕೇಳಿದ್ದೆ. ಆದರೆ ಅದು ನಿಜ ಅಂತ ಈಗ ಗೊತ್ತಾಯ್ತು ಎಂದು ಅವಳನ್ನೇ ನೋಡುತ್ತಾ ಹೇಳಿದ ಆ ವ್ಯಕ್ತಿ. ಏನೋ ಮಾಡಲು ಹೋಗಿ ಇನ್ನೇನೋ ಆಗಿಹೋಗಿತ್ತು ರಿಧಿಗೆ. ಬಾಣಲೆಯಿಂದ ಬೆಂಕಿಗೆ ಬಿದ್ದ ಪರಿಸ್ಥಿತಿಯಾಗಿತ್ತು ರಿಧಿಯದು. ಅಪರಿಚಿತನೊಬ್ಬನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು ರಿಧಿ. ಅವನು ಅವಳನ್ನು ಅಪ್ಪಿ ಹಿಡಿದುಕೊಂಡಿದ್ದರಿಂದ ಅವಳ ಮೈಯೂ ಒದ್ದೆಯಾಗಿ ಬಿಟ್ಟಿತ್ತು. ಅವಳಿಗೂ ಚಳಿಯಾಗುತ್ತಿತ್ತು. ಅವಳು ಅವನಿಂದ ಬಿಡಿಸಿಕೊಳ್ಳಲು ಹೆಣಗಾಡುತ್ತಿದ್ದಳು. ಅವನು ಬಿಡುತ್ತಲೇ ಇಲ್ಲ. I am sorry. ನೀವು ಯಾರು ಅಂತ ನಂಗೊತ್ತಿಲ್ಲ. ನಾನು ನಮ್ಮಣ್ಣ ಪರೀಕ್ಷಿತ್ ಇಲ್ಲಿರ್ತಾನೆ ಅನ್ಕೊಂಡು ಬಂದಿದ್ದು. ನನ್ನ ಉದ್ದೇಶ ನಿಮ್ಮ ಮೇಲೆ ನೀರು ಹಾಕುವುದು ಆಗಿರ್ಲಿಲ್ಲ, ಅವನ ಮೇಲೆ ಹಾಕುವುದಾಗಿತ್ತು. ಪ್ಲೀಸ್ ಇದೊಂದ್ಸತಿ ನನ್ನ ಕ್ಷಮಿಸ್ಬಿಡಿ, ನನ್ನ ಬಿಟ್ಬಿಡಿ ಅವನ ಬಳಿ ಅಂಗಲಾಚುತ್ತಿದ್ದಳು ರಿಧಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಒಂದಕ್ಕೊಂದು ಫ್ರೀ ಸಿಗೋದು ಗೊತ್ತು. ಕಾಟ ಕೊಡೋದ್ರಲ್ಲೂ ಒಂದಕ್ಕೊಂದು ಫ್ರೀ ಇದೆ ಅಂತ ನನಗೆ ಇವತ್ತೇ ಅರ್ಥ ಆಗಿದ್ದು. ನಮ್ಮನೇಲಿ ನಂಗೆ ಕಾಟ ಕೊಡುವ ಇನ್ನೊಬ್ಬ ವ್ಯಕ್ತಿ ಬಂದ್ಬಿಟ್ಟಿದಾನೆ. ತನ್ನ ಆತ್ಮೀಯ ಗೆಳತಿ ಅಂಕಿತಾ ಬಳಿ ತನ್ನ ಕಷ್ಟವನ್ನು ಹೇಳಿಕೊಳ್ಳುತ್ತಿದ್ದಾಳೆ ರಿಧಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.